Dboss Darshan ಮತ್ತು ವಿಜಯಲಕ್ಷ್ಮಿ ಅತ್ತಿಗೆ ಕ್ಯೂಟ್ ಡ್ಯಾನ್ಸ್. ಮೀಡಿಯಾಗಳ ಚಡ್ಡಿ ಹರಿದ ಡಿ ಫ್ಯಾನ್ಸ್. ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡಿಂಗ್ ಆಯ್ತು ಡಿ ಬಾಸ್ ಹಾಡಿದ ಹಾಡು. ಡಿ ಸೆಲೆಬ್ರಿಟೀಸ್ ಮಾಡಿದ್ರು ಫುಲ್ ಸೆಲೆಬ್ರೇಷನ್. Dboss Darshan ಮತ್ತು ಅತ್ತಿಗೆ ವಿಜಯಲಕ್ಷ್ಮಿ ಅವರ ವಾರ್ಷಿಕ ವಿವಾಹೋತ್ಸವದಲ್ಲಿ ಆಗಿದ್ದಾದ್ರೂ ಏನು, ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಆಗ್ತಿರೋ ಹಾಡು ಯಾವುದು ಎಲ್ಲವನ್ನ ಹೇಳ್ತೀನಿ ಬನ್ನಿ. ಹಾಗೇನೆ ಮೀಡಿಯಾದವ್ರನ್ನ ಡಿ ಸೆಲೆಬ್ರಿಟೀಸ್ ಹೆಂಗೆ ಟ್ರೋಲ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ನೋಡೋದಕ್ಕೆ ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ಸ್ನೇಹಿತರೆ, ದಿನಾಂಕ 19/5/2025ರಂದು Dboss Darshan ಮತ್ತು ವಿಜಯಲಕ್ಷ್ಮಿ ದರ್ಶನ್ ಇವರು ತಮ್ಮ ವಿವಾಹ ವಾರ್ಷಿಕೋತ್ಸವ ಸಮಾರಂಭವನ್ನು ಇಂಡೋನೇಷ್ಯಾದ ಬಾಲಿಯಲ್ಲಿ ಅತ್ಯಂತ ಸಂಭ್ರಮ ಸಡಗರದಿಂದ ತಮ್ಮ ಸ್ನೇಹಿತರ ಜೊತೆಗೂಡಿ ಆಚರಿಸಿಕೊಂಡಿದ್ದಾರೆ. ಈ ಕಾರ್ಯಕ್ರಮದ ವಿಡಿಯೋಗಳು ಮತ್ತು ದರ್ಶನ್ ತನ್ನ ಪತ್ನಿಗಾಗಿ ಹಾಡಿರ್ತಕ್ಕಂಥ ಹಾಡು ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ವೈರಲ್ ಆಗ್ತಾ ಇದೆ. ಈ ಕಾರ್ಯಕ್ರಮದಲ್ಲಿ ದರ್ಶನ್, ವಿಜಯಲಕ್ಷ್ಮಿ ದರ್ಶನ್ ಜೊತೆಗೆ ದರ್ಶನ್ ರವರ ಆಪ್ತ ಸ್ನೇಹಿತ ನಟ ಚಿಕ್ಕಣ್ಣ ಸಹ ಹಾಜರಿದ್ದರು. ತಮ್ಮ ಕಷ್ಟ ಕಾಲದಲ್ಲಿ ಎಂದೆಂದಿಗೂ ಜೊತೆಯಾಗಿ ನಿಂತಹ ತನ್ನ ಧರ್ಮ ಪತ್ನಿ ವಿಜಯಲಕ್ಷ್ಮಿಗೋಸ್ಕರ Dboss Darshan ಇದೇ ಮೊದಲಿಗೆ ಹಾಡೊಂದನ್ನ ಹಾಡಿದ್ದಾರೆ. ಆ ಹಾಡು ಯಾವುದು ಅಂದ್ರೆ ಮೇ ಶಾಯರ್ ತೋ ನಹಿ ಎಂಬ ಒಂದು ಹಿಂದಿಯ ಸೂಪರ್ ಹಿಟ್ ಹಾಡು. ಈ ಹಾಡು ಕಳೆದ ವರ್ಷದ ಹಿಂದಿ ಬ್ಲಾಕ್ ಬಸ್ಟರ್ ಚಿತ್ರವಾದ ಅನಿಮಲ್ ಚಿತ್ರದ ಹೀರೋ ರಣಬೀರ್ ಕಪೂರ್ ಇದಾರಲ್ಲ, ಅವರ ತಂದೆ ರಿಷಿ ಕಪೂರ್ ಅಭಿನಯದ ಬಾಬಿ ಚಿತ್ರದ ಹಾಡು.
मैं शायर तो नहीं।
ಈ ಹಾಡಿಗೆ ಈಗ ಮರುಜೀವ ಬಂದಂತಾಗಿದೆ. Dboss ಈ ಹಾಡನ್ನ ಹಾಡಿದ ಮೇಲೆ ಎಲ್ಲ ಅಭಿಮಾನಿಗಳ ಬಾಯಲ್ಲಿ ಇದೇ ಹಾಡು ಗುನುಗ್ತಾ ಇದೆ. ಅದರಲ್ಲೂ Dboss Darshan ಈ ಹಾಡನ್ನ ಹಾಡಿರ್ತಕ್ಕಂಥ ರೀತಿಗೆ ಎಲ್ಲೆಡೆ ಮುಕ್ತ ಕಂಠದಿಂದ ಶ್ಲಾಘನೆ ದೊರಕ್ತಾ ಇದೆ. ಇದೇ ಕಾರ್ಯಕ್ರಮದಲ್ಲಿ Dboss Darshan ಮತ್ತು ವಿಜಯಲಕ್ಷ್ಮಿ ದರ್ಶನ್ ರವರು ಇತ್ತೀಚೆಗೆ ಧನ್ವೀರ್ ಅಭಿನಯದ ವಾಮನ ಚಿತ್ರದ ಸೂಪರ್ ಹಿಟ್ ಹಾಡಾಗಿರ್ತಕ್ಕಂಥ ಮುದ್ದು ಮುದ್ದು ರಾಕ್ಷಸಿ ಎಂಬ ಹಾಡಿಗೆ ಇಬ್ಬರು ಸಂಕೋಚವಿಲ್ಲದೆ ಡ್ಯಾನ್ಸ್ ಮಾಡಿದ್ದು ಅಭಿಮಾನಿಗಳನ್ನ ತುಂಬಾನೇ ಸಂತೋಷಗೊಳಿಸಿದೆ. ಈ ಮುದ್ದು ಮುದ್ದು ರಾಕ್ಷಸಿ ಹಾಡಿಗೆ Dboss Darshan ಹೆಜ್ಜೆ ಹಾಕಿದ್ದು ತನ್ನ ಧರ್ಮಪತ್ನಿಯನ್ನ ಅಪ್ಪಿಕೊಂಡು ಮುದ್ದಾಡಿದ್ದಾರೆ. Dboss Darshan ರನ್ನ ನೋಡಿ Dboss ಅಭಿಮಾನಿಗಳು ಸಿಕ್ಕಾಪಟ್ಟೆ ಖುಷಿಯಾಗಿದ್ದು, ಈ ಜೋಡಿಗೆ ಯಾವ ನನ್ನ ಮಕ್ಕಳ ಕಣ್ಣು ಬೀಳದೆ ಇರಲಿ, ದೃಷ್ಟಿಯು ತಾಗದಿರಲಿ ಅಂತ ಸೋಷಿಯಲ್ ಮೀಡಿಯಾಗಳಲ್ಲಿ ಹೇಳ್ಕೊಳ್ತಾ ಇದ್ದಾರೆ. ಅದರ ಮಧ್ಯೆ Dboss Darshan ಇಷ್ಟೊಂದು ಖುಷಿಯಾಗಿರೋದನ್ನ ನೋಡಿ ಉರ್ಕೊಳ್ಳೋದು ಯಾರು ಅಂದರೆ ಅದು ನಮ್ಮ ಪ್ರೀತಿಯ ಮಾಧ್ಯಮಗಳು. ದರ್ಶನ್ ಇಷ್ಟೊಂದು ಆರಾಮಾಗಿರೋದನ್ನ ನೋಡಿ ಹೊಟ್ಟೆ ಉರ್ಕೊಳ್ತಿರ್ತಕ್ಕಂಥ ಈ ಮಾಧ್ಯಮಗಳನ್ನ ಡಿ ಸೆಲೆಬ್ರಿಟಿ ಸುಮ್ಮನೆ ಬಿಡ್ತಾರಾ? ಈ ಸಮಾರಂಭದ ವಿಡಿಯೋ ಕ್ಲಿಪ್ಗಳನ್ನು ಹಂಚಿಕೊಳ್ತಿರ್ತಕ್ಕಂಥ ಮಾಧ್ಯಮಗಳನ್ನ ಸಖತ್ತಾಗಿ ಟ್ರೋಲ್ ಮಾಡಿದ್ದಾರೆ ಡಿ ಸೆಲೆಬ್ರಿಟೀಸ್. ಹೆಂಗೆ ಅಂತ ಇಲ್ಲಿ ನೋಡಿ.
ದರ್ಶನ್ ವಾಮನ ಸಿನಿಮಾದ ಮುದ್ದು ರಾಕ್ಷಸಿ ಹಾಡಿಗೆ ಹೆಜ್ಜೆಯನ್ನ ಹಾಕಿದ್ದಾರೆ ಪತ್ನಿ ಜೊತೆ. ಮತ್ತೆ ತನ್ನ ಧರ್ಮ ಪತ್ನಿಗೋಸ್ಕರ ದರ್ಶನ್ ಹಾಡೊಂದನ್ನ ಹಾಡಿದ್ದಾರೆ.
ಏನ್ರಿ ಮೀಡಿಯಾ, ಏನ್ರಿ ಕಿತ್ಕೊಳ್ತೀರಾ ನಂದು?
ಏನ್ರಲ್ಲ ಕ್ವಾಟ್ಲೆ ನಿಮ್ದು? ಅವ್ನ್ ಕಾಲಲ್ಲಿ ಬಂದ್ರು ಮಾತಾಡ್ತೀರಾ, ಕಾರಲ್ಲಿ ಬಂದ್ರು ಮಾತಾಡ್ತೀರಾ, ಒಟ್ನಲ್ಲಿ ಅವನ್ ಬಗ್ಗೆ ಮಾತಾಡತ್ತೇವ್ ನಿಮ್ಗೆ. ನೀವು ಮಾತಾಡ್ತೀರಿ, ನಾನು ಎತ್ರಕ್ ಬೆಳಿತೀನಿ ಅನ್ನೋ ಪೋಗ್ರು ಅವನಿಗೆ.